Welcome to Multiraj YouTube channel.
ಇವತ್ತು ರಾಖಿ ಹಬ್ಬ ಐತೆ. ಹ್ಯಾಪಿ ರಕ್ಷಾಬಂಧನ.
ಇವತ್ತ ನಮ್ಮ ತಂಗಿ ನನ್ನ ಬಗಲಾಗಿದ್ದಾಳ. ಇವತ್ತು ನಮ್ಮ ತಂಗಿ ನನಗ ರಾಖಿ ಕಟ್ತಾಳ. ನಾನು ನಮ್ಮ ತಂಗಿನ ಪಡ್ಕೊಳಕ್ ಪುಣ್ಯ ಮಾಡೀನಿ. ಇವತ್ತ ರಕ್ಷಾಬಂಧನ ಐತಿ. ನನ್ನ ಮುದ್ದಿನ ತಂಗಿ ಇವತ್ತು ರಾಖಿ ಕಟ್ತಾಳ. ನಮ್ಮ ತಂಗಿ ನನ್ಗ ರಾಖಿ ಕಟ್ಟಿದ್ರೆ ನನ್ನ ಆಯಸ್ಸು ಜಾಸ್ತಿ ಆಗ್ತದ. ಸೊ ನಾನು ಪುಣ್ಯ ಮಾಡೀನಿ.
ನಿನ್ನೆದುರಲಿ ನಾನು, ನನ್ನೆದುರಲಿ ನೀನು, ಜೊತೆ ಜೊತೆಯಲಿ ಹೀಗೆ ಇರುವೆ ಜೊತೆಗೆ. ನೀ ಪ್ರಾಣವು ನನಗೆ ಈ
ರಾಖಿ ಕಟ್ಟೋ ಸಮಯ.
ಕುಂಕುಮ ಫಸ್ಟ್ ಕುಂಕುಮ ಹಚ್ಚು. ಹಚ್ಚಿದೆಯಲ್ಲ ಕುಂಕುಮ, ಇಂಚೂರು ಹಚ್ಚು.
ಇನ್ನು ಸ್ಕೂಲಲ್ಲಿ ಜಗ್ಗಿ ಜನ ಕಟ್ತಿದ್ದಾರೆ.
ಹಚ್ಚ ಕನ್ನಡ ಮಾತಾಡಿ.
ಆಗಲೇ ಕಿತ್ತೆ ಕೊಡಬೇಕು.
ಹ್ಯಾಪಿ ರಕ್ಷಾಬಂಧನ.
ನಂಗೆ ಗಿಫ್ಟ್ ಕೊಡ ಆಯ್ತಲ್ಲ.
ಏನಮ್ಮ ನಿಂದು?
ಅಮ್ಮ, 5 ರೂಪಾಯಿ ಅಮ್ಮ.
ಏ, 5 ರೂಪಾಯಿ ಏನ?
ಮತ್ತೆ ಎಷ್ಟು ಕೊಡ್ಬೇಕು?
ಹಾಂ, ಸರಿ ಮಾಡಿಬಿಡು.
ಏ ಹೋಗ, ತಗೋ, 5 ರೂಪಾಯಿ ಇಟ್ಕೋ ನೀನೆ.
ನನ್ ಕಂದಮ್ಮ ನೀನು.
ಹೆಂಗ್ ಕಾಣಿಸ್ಬೋದು ಅಂತ.
ಆಶೀರ್ವಾದ ಮಾಡಿ, ಏನು ಮಾಡ್ತಿ?
ಆಶೀರ್ವಾದ ಏನು? ತಥಾಸ್ತು.
ತಗೋ.
ಏನದು? ಅಬ್ಬಾ.
+500. Thank you for watching. Subscribe ಮಾಡ್ಲಾರ್ದವ್ರು subscribe ಮಾಡಿ, ಲೈಕ್, ಶೇರ್, ಕಮೆಂಟ್ ಎಲ್ಲಾನು ಮಾಡಿ. ನಮ್ಮ ಚಾನಲ್ನ ಬೆಳೆಸ್ತೀರಾ ಅಂತ ನಂಬಿದ್ದೀನಿ. Thank you.